ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ಕಾಂಗ್ರೆಸ್ ಕರೀತಾ ಇದೆ. ಲೂಟಿ ಉತ್ಸವ ಮಾಡಬೇಕು, ಇಲ್ಲಿ ತನಕ ನಾವು ಕಳ್ಕೊಂಡಿದ್ದಕ್ಕೆ ಉತ್ಸವ ಮಾಡುವಂಥದ್ದಲ್ಲ, ಉಳಿತಾಯ ಉತ್ಸವ ಅಲ್ಲ, ಇದು ಲೂಟಿ ಉತ್ಸವ ಅಂತ ಕಾಂಗ್ರೆಸ್ ಕರೀತಾ ಇದೆ. ಓಕೆ, ಜನಸಾಮಾನ್ಯರು ಇದನ್ನು ಹೇಗೆ ನೋಡ್ತಾರೆ, ಆರ್ಥಿಕ ತಜ್ಞರು ಹೇಗೆ ನೋಡ್ತಾರೆ, ಅದು ಬಹಳ ಪ್ರಮುಖವಾಗುತ್ತೆ. ನಾವು ಚರ್ಚೆಯನ್ನು ಆರಂಭ ಮಾಡ್ತಾ ಹೋಗೋಣ. ನನ್ನ ಜೊತೆ ಗೆಸ್ಟ್ಗಳು ಕೂಡ ಜಾಯ್ನ್ ಆಗಿದ್ದಾರೆ, ಅವ್ರನ್ನ welcome ಮಾಡ್ಕೊಳ್ತೀನಿ. ವರ್ತಕರು ಅರುಣ್ ಪರಮೇಶ್ವರ್ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಅರುಣ್ ಅವರೇ ನಿಮಗೆ. ಇನ್ನು ಬಿಜೆಪಿ ವಕ್ತಾರಾಗಿ ಇವತ್ತು ನಮ್ಮ ಜೊತೆ ಶಿವರಾಜ್ ಕುಮಾರ್ ಜಾಯ್ನ್ ಆಗಿದ್ದಾರೆ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಇನ್ನು ಕಾಂಗ್ರೆಸ್ ವಕ್ತಾರರಾಗಿ ನಟರಾಜ್ ಗೌಡ ನಮ್ಮ ಜೊತೆ ಇದ್ದಾರೆ. ಸರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಈಗ ತಾನೇ GST ತಜ್ಞರು ಜೇಕಬ್ ಕ್ರಾಸ್ಟಾ ಝೂಮ್ ಲೈವ್ ಜಾಯ್ನ್ ಆಗ್ತಿದ್ದಾರೆ. ಸರ್, ನನ್ನ ಧ್ವನಿ ನಿಮಗೆ ಕೇಳಿಸ್ತಾ ಇದೆ ಅನ್ಕೊಳ್ತೀನಿ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಉಳಿದಂತೆ ಇನ್ನೊಂದಷ್ಟು ಜನ ಜಾಯ್ನ್ ಆಗೋರಿದ್ದಾರೆ, ಬರ್ತಾ ಇದ್ದಂತ ನಾನು welcome ಮಾಡ್ಕೊಳ್ತೀನಿ. ಮೊದಲನೇದಾಗಿ ನಾನು ಶಿವರಾಜ್ ಕುಮಾರ್ ಅವ್ರ ಹತ್ರನೇ ಕಾಮೆಂಟ್ ನಿರೀಕ್ಷೆ ಮಾಡ್ತೀನಿ. ಈ GST 2.0 BJP ಏನು ತಂದಿದೆ ಅಥವಾ ಕೇಂದ್ರ ಸರ್ಕಾರ ತಂದಿದೆ, ಇದು ಉಳಿತಾಯ ಉತ್ಸವನ ಅಥವಾ ಗಬ್ಬರ್ ಸಿಂಗ್ ಉತ್ಸವನ ಹೇಗೆ ನೋಡಬೇಕು ಜನ ಸರ್ ಇದನ್ನ?
ಖಂಡಿತ ಇದು ಉಳಿತಾಯ ಉತ್ಸವನೇ. GST ಸುಧಾರಣೆ ಇವತ್ತಿನ ದಿನ ಏನಿದೆ ನಮ್ಮ ರಾಷ್ಟ್ರದ ರಾಜಕಾರಣದಲ್ಲಿ, ನಮ್ಮ ದೇಶದ ಇತಿಹಾಸದಲ್ಲಿ ಒಂದು ಐತಿಹಾಸಿಕ ಮೈಲ್ಗಿಲ್ಲು. ಜೊತೆಗೆ ಇದು ನಿನ್ನೆ ಮೊನ್ನೆದಲ್ಲ, ನರೇಂದ್ರ ಮೋದಿ ಅವರ ಸರ್ಕಾರ ಕಳೆದ 10 ವರ್ಷಗಳಿಂದ ನಿರಂತರ ಸ್ಥಿರ ಮತ್ತು ದೂರದೃಷ್ಟಿ ಆರ್ಥಿಕ ನಿರ್ವಹಣೆಯಿಂದಾಗಿ ಇವತ್ತು GSTಯ ಸುಧಾರಣೆಯನ್ನ ಜಾರಿಗೆ ತಂದಿದೆ. ಕಾಂಗ್ರೆಸ್ನವರು ಅಧಿಕಾರದಲ್ಲಿದ್ದಾಗ ನೋಡ್ಬೋದಿತ್ತು, ಈ ದೇಶದಲ್ಲಿ ಏಕರೂಪ ತೆರಿಗೆ ವ್ಯವಸ್ಥೆ ಇರಲಿಲ್ಲ. ಎಕ್ಸೈಸ್ ಡ್ಯೂಟಿ ಇತ್ತು, ಎಂಟರ್ಟೈನ್ಮೆಂಟ್ ಟ್ಯಾಕ್ಸ್ ಇತ್ತು, ವ್ಯಾಲ್ಯೂ ಆಡೆಡ್ ಟ್ಯಾಕ್ಸ್ ಇತ್ತು, ಆಕ್ಟ್ರಾ ಇತ್ತು, ಸರ್ವಿಸ್ GST ಅಂತ ಮಾಡಿದ್ವಿ.
ನೀವು ಅದನ್ನೆಲ್ಲ ಸರ್ GST ಅಂತ ಮಾಡಿದ್ರಿ ಅಷ್ಟೇ.
ಆ GST ಮಾಡೋ ದಿನ ಸನ್ಮಾನ್ಯ ಪ್ರಣಬ್ ಮುಖರ್ಜಿ ಅವರು ಈ ದೇಶದ ರಾಷ್ಟ್ರಪತಿಗಳಿದ್ರು. ಅದಕ್ಕಾಗಿ ಒಂದು ವಿಶೇಷ ಅಧಿವೇಶನವನ್ನು ಕರೆದು ವಿಶೇಷ ಸಂದರ್ಭದಲ್ಲಿ ಈ ದೇಶದಲ್ಲಿ GST ಜಾರಿಗೆ ಬಂತು. ಜೊತೆಗೆ ಯಾಕೆ ಉಳಿತಾಯ ಉತ್ಸವ ಅಂತ ಹೇಳ್ತೀವಿ ಅಂದರೆ, ಈ ಹಿಂದೆ ದಿನಸಿ ವಸ್ತುಗಳ ಮೇಲೆ, ಮಧ್ಯಮ ವರ್ಗದವರು ಪ್ರತಿನಿತ್ಯ ಉತ್ಸವ ಬಳಸ್ತಕ್ಕಂಥ ವಸ್ತುಗಳ ಮೇಲೆ 28%, 18% ಇದ್ದಂಥ ಟ್ಯಾಕ್ಸ್ ಏನಿತ್ತು ಇವತ್ತು 18%ಗೆ ಕಡಿಮೆ ಬಂದಿದೆ. 99% ಸರಕುಗಳ ಮೇಲೆ ಇವತ್ತು ತೆರಿಗೆಯನ್ನು ಕೇವಲ 5%ಗೆ ತಂದಿದ್ದಾರೆ. ಇದರಿಂದ ಪ್ರಧಾನಮಂತ್ರಿ ಆವಾಸ್ ಯೋಜನೆ, PMLI ಅನೇಕ ಯೋಜನೆಗಳು ಈ ದೇಶದಲ್ಲಿ ಬೆಳವಣಿಗೆ ಆಗಲಿಕ್ಕೆ GST ಸುಧಾರಣೆ ಆಗಿರೋದು ಅನುಕೂಲ ಆಗ್ತಾ ಇದೆ. ಜೊತೆಗೆ ಅತ್ಯಂತ ಪ್ರಮುಖವಾದದ್ದು, ಯಾವುದೇ ಸರ್ಕಾರಗಳಿರಲಿ ಈ ದೇಶದಲ್ಲಿ 4 ಯೋಜನೆಗಳನ್ನು ಅತ್ಯಂತ ದಕ್ಷವಾಗಿ ನಿಭಾಯಿಸಬೇಕು. ಅದರಲ್ಲಿ ಅತ್ಯಂತ ಪ್ರಮುಖವಾದದ್ದು ಶಿಕ್ಷಣ ಮತ್ತು ಆರೋಗ್ಯ. ಇವತ್ತು ಆರೋಗ್ಯದ ಮೇಲಿನ ಎಲ್ಲ ತೆರಿಗೆಗಳನ್ನು ಕೇಂದ್ರ ಸರ್ಕಾರ ಈ GST ಸುಧಾರಣೆಯಲ್ಲಿ ತೆಗೆದಾಕಿದೆ. ಇದನ್ನು ಈ ದೇಶದ ಪ್ರತಿಯೊಬ್ಬ ನಾಗರಿಕ, ಪ್ರತಿಯೊಬ್ಬ ರಾಜಕಾರಣಿ ಸ್ವಾಗತ ಮಾಡಬೇಕು. ಆದರೆ ಕಾಂಗ್ರೆಸ್ನವ್ರ ಪರಿಸ್ಥಿತಿ, ಅವ್ರು 70 ವರ್ಷ ಈ ದೇಶದಲ್ಲಿ ಏನೂ ಮಾಡಲಾಗದ ಪರಿಸ್ಥಿತಿಯನ್ನು ತಂದಿಟ್ಟು ಇವತ್ತು ಅದನ್ನು ವಿರೋಧ ಮಾಡ್ತಾ ಇರೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ ಅಂತ ನಾನು ಹೇಳ್ತೀನಿ.
ಮೊಸರಲ್ಲಿ ಕಲ್ಲು ಹುಡ್ಕೋ ಪ್ರಯತ್ನ ಅಂತನಾ?
ಮೊಸರಲ್ಲಿ ಕಲ್ಲುಡ್ಕೋ ಪರಿಸ್ಥಿತಿ.
ಸರಿ, ಆಯ್ತು.
ಜೊತೆಗೆ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಇದನ್ನ ಟೀಕೆ ಮಾಡಿದ್ದಾರೆ. ಅವರು ಟೀಕೆ ಟಿಪ್ಪಣಿಗಳು ಡೈಲಿ ಇದ್ದಿದ್ದೆ. ಅವರು ನರೇಂದ್ರ ಮೋದಿ ಅವರಿಂದ ಹಿಡಿದು ಟ್ರಂಪ್ವರೆಗೂ ಟೀಕೆ ಟಿಪ್ಪಣಿ ಮಾಡ್ತಾರೆ. ಆದರೆ ಅವ್ರ ಕಾರ್ಯಕರ್ತರು, ಅವ್ರ ನಾಯಕರು, ಅವ್ರ ಕಾನ್ಸ್ಟಿಟ್ಯೂಯೆನ್ಸಿಯ ಜನ, ಅವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಯಾವ್ಯಾವ ದಂಧೆಗಳಲ್ಲಿ ಇದ್ದಾರೆ ಅನ್ನೋದನ್ನ ಅವರೇ ಹೇಳ್ಬೇಕು.
ಸರಿ ಆಯ್ತು. ನಟರಾಜ್ ಗೌಡ್ರೆ, ನಿಮ್ಮ ಫಸ್ಟ್ ಕಾಮೆಂಟ್, ಈ ಉಳಿತಾಯ ಜಿ ಉತ್ಸವ ಅಥವಾ ಗಬ್ಬರ್ ಸಿಂಗ್ ಉತ್ಸವ?
ಈ ಗಬ್ಬರ್ ಸಿಂಗ್ ಉತ್ಸವ ಅಂತೇನಿಲ್ಲ, ಉಳಿತಾಯ ಉತ್ಸವನೇ. ಇವತ್ತಿಂದ ಉಳಿತಾಯ ಉತ್ಸವ ಅಲ್ವಾ? 7 ವರ್ಷಗಳ ಕಾಲ ಲೂಟಿ ಮಾಡಿದ್ರಲ್ಲ, ಆ ಲೂಟಿ ಉತ್ಸವವನ್ನು BJP ಮಾಡಿಬಿಡ್ಲಿ ಅಂತ. 7 ವರ್ಷಗಳ ಕಾಲ ಈಗ 28% GST cement ಮೇಲೆ ಬಿದ್ದಾಗ ಮಧ್ಯಮ ವರ್ಗದವರು, ಬಡವರು ಮನೆ ಕಟ್ಟಕ್ಕಾಗಲ್ಲ, ಇದನ್ನು 18% ತೊಗೊಂಡು ಬನ್ನಿ ಅಂತ ರಾಹುಲ್ ಗಾಂಧಿಯವರು ಡೇ ಒನ್ನಿಂದ ಅದರ ವಿರುದ್ಧವಾಗಿ ಮಾತಾಡ್ತಾಯಿದ್ರು. ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ಯಾಕೆ ಹಾಕಿದ್ರು ಅಂದರೆ, ಈ ಶೋಲೆ ಫಿಲ್ಮಲ್ಲಿ ಗಬ್ಬರ್ ಸಿಂಗು ದರೋಡೆ, ಭಯ, ಲೂಟಿಗೆ ಹೆಸರು ಅಲ್ವಾ?
ಗೊತ್ತಿದೆ ಎಲ್ರಿಗೂ ಅದೇ ಗಬ್ಬರ್ ಸಿಂಗ್.
ಇದು ಹಂಗೇನೆ ದರೋಡೆಗೆ ಲೂಟಿಗೆ ಹೆಸರು ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ. 28% ಅಂದ್ರೆ ಲೂಟಿ ತಾನೆ. ಇದನ್ನು ಅವತ್ತೇ ಹೇಳಿದ್ರು, ಡೇ ಒನ್ನಲ್ಲೇ ಹೇಳಿದ್ರು, ಇದು ಲೂಟಿ, ಜನಸಾಮಾನ್ಯರಿಗೆ ಇದು ಅನುಕೂಲ ಅಲ್ಲ, ನೀವು 18% ಮಾತ್ರ ಸ್ಲ್ಯಾಬ್ ಇಡಿ ಅಂತ ಹೇಳಿದ್ದು ಅವತ್ತು. 5% ಮತ್ತು 18% ಸ್ಲ್ಯಾಬ್ ಇಡಿ, ಇಷ್ಟೊಂದು ಸ್ಲ್ಯಾಬ್ಗಳು 5%, 12%, 18%, 28% ಯಾಕೆ ಅಂತ ರಾಹುಲ್ ಗಾಂಧಿಯವರು ಡೇ ಒನ್ನಿಂದನೂ, ಕೇವಲ ರಾಹುಲ್ ಗಾಂಧಿಯವರಲ್ಲ, ಇಡೀ ದೇಶದ ಅವತ್ತು ಸಣ್ಣ ಮತ್ತು ಮಧ್ಯಮ ಕಾರ್ಖಾನೆಯವರು, ಕೈಗಾರಿಕೆಗಳು, MSMEಗಳು, ಜವಳಿ ಉದ್ಯಮಿಗಳು ಎಲ್ಲರೂ ಅದೇ ಹೇಳಿದ್ರು, ಯಾಕ್ರಿ 28%, ಯಾಕ್ರಿ 18%, 12% ಯಾಕೆ ಇಷ್ಟೊಂದು ಸ್ಲ್ಯಾಬ್ ಇಟ್ಟಿದ್ದೀರಿ, ಎರಡು ಸ್ಲ್ಯಾಬಲ್ಲಿ 18%ಗೆಲ್ಲ ನಿಲ್ಲಿಸಿ ಅಂತ ಹೇಳಿ ಇಡೀ ದೇಶದ ಜನ ಅವತ್ತು ಹೇಳಿದ್ರು.
4 ಸ್ಲ್ಯಾಬ್ಗಳನ್ನು ತಂದಿದ್ರು.
7-8 ಇಯರ್ಸು, 7 ವರ್ಷ 8 ವರ್ಷ ನೇರವಾಗಿ ಲೂಟಿ ಮಾಡಿಬಿಟ್ರು. ಲೂಟಿ ಉತ್ಸವ ಮಾಡಿದ್ರು BJPಯವರು ಕೇಂದ್ರ ಸರ್ಕಾರದಲ್ಲಿ. 120 ಲಕ್ಷ ಕೋಟಿ ಕಲೆಕ್ಷನ್ ಆಗಿರೋದು ಸೋಫಾರು. 120 ಲಕ್ಷ ಕೋಟಿ ಕಲೆಕ್ಷನ್ ಮಾಡಿ ಜನಗಳಿಗೆ ಮೋಸ ಮಾಡಲಿಲ್ವಾ, ಅನ್ಯಾಯ ಮಾಡಲಿಲ್ವಾ? ಅದಕ್ಕೆ ಕ್ಷಮೆ ಯಾಚಿಸ್ಬೇಕಾ ಬೇಡವಾ ಮೋದಿಯವರು? ಇದಕ್ಕೆ ರಾಹುಲ್ ಗಾಂಧಿಯವರು ಹೋರಾಟ ಇಡೀ ಎಲ್ಲ ದೇಶದಲ್ಲಿ ವರ್ತಕರೆಲ್ಲರೂ ಅದೇ ಹೇಳಿದ್ರು ಬಿಡಿ, ಇದು ನೀವು ಮಾಡ್ತಾರೋ ತಪ್ಪು, ಇಲ್ಲಿವರೆಗೂ ಮಾಡ್ತಾರೋದು ಹಾಕಿರೋದು ತೆರಿಗೆ ತಪ್ಪು ಅಂತೇಳಿ ನಿರಂತರವಾಗಿ ಎಲ್ಲ ಸಮಯದಲ್ಲೂ ಕೂಡ ಅದನ್ನು ಹೇಳಿಕೆ ಕೊಟ್ಟ ಮೇಲೆ ಇವಾಗ ಅದು ಮನವರಿಕೆಯಾಗಿ ಕಡಿಮೆ ಮಾಡಿದ್ದಾರೆ. ದೇಶದ ಜನತೆಯ, ವರ್ತಕರ, MSMEಗಳ, ಕಾಂಗ್ರೆಸ್ ಪಕ್ಷದ ಒತ್ತಾಯಕ್ಕೆ ಮಣಿದು ಕಡಿಮೆ ಮಾಡಿದ್ದಾರೆ ಹೊರತು ಇದನ್ನು ಅದು ಉತ್ಸವ ಮಾಡಿ ಅಂತ ಹೊಸ ಕಾಯಂ ಮಾಡಕ್ಕೆ ಕೊಟ್ಟರೆ ಈ ಲೂಟಿ ಉತ್ಸವವನ್ನು ಮಾಡಿದ್ರಲ್ಲ, ಇವರು ಎಂಜಾಯ್ ಮಾಡಿದ್ರಲ್ಲ, ಅದಕ್ಕೆ ಕ್ಷಮೆ ಯಾಚಿಸೋರು ಯಾರು? ಅದನ್ನು ಅದಕ್ಕಾಗಿ ಉತ್ತರ ಕೇಳಿದ್ದಷ್ಟೇ ಹೊರತು ಇದನ್ನು ನಾವು ಸ್ವಾಗತ ಮಾಡ್ತೀವಿ, ಸ್ವಾಗತ ಮಾಡಬೇಕು. ಯಾಕಂದರೆ ತಡವಾಗಿ ಆದರೂ ಮೋದಿಯವರು ತಡವಾಗಿ ಆದರೂ ಮಾಡಿದ್ದಾರೆ. ಡೇ ಒಂದಲ್ಲಿ ಮಾಡಬೇಕಾಗಿದ್ದು 7 ವರ್ಷ ಬಿಟ್ಟು ಮಾಡಿದ್ದಾರೆ. ಹಂಗಾಗಿ ದೇಶ ಜನತೆಯ ಪರವಾಗಿ ನಾವಿದ್ದೀವಿ, ಅವತ್ತಿಂದಲೂ ಇದ್ವಿ ನಾವು, ಇವತ್ತು ಅವ್ರ ಜನತೆಯ ಪರವಾಗಿ ಇದ್ದೀವಿ ಅಂತ ಅವ್ರು ತೋರಿಸ್ಕೊತಾ ಇದ್ರೆ ನಾವ್ಯಾಕೆ ಬೇಡ ಅನ್ನೋಣ?
ಓಕೆ.
ಸೊ ಹಾಗಾಗಿ ನಾವು ಇದನ್ನು ಸ್ವಾಗತ ಮಾಡಿದ್ದೀವಿ. ಆದರೆ ಇಲ್ಲಿವರೆಗೂ ಲೂಟಿ ಮಾಡೋದಿದೆಯಲ್ಲ, ಅದಕ್ಕೆ ಉತ್ತರನೂ ಕೇಳ್ತೀವಿ, ಇಲ್ಲಿವರೆಗೆ ಹೆಂಗೆ ಲೂಟಿ ಮಾಡಿದ್ರಿ ನೀವು? ಈಗ ರಾಜ್ಯಗಳಿಗೆ ನಷ್ಟ ಆಗುತ್ತೆ, ಅದು ಬೇರೆ ವಿಷಯ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳು ಕುಳಿತುಕೊಂಡು ಚರ್ಚೆ ಮಾಡಿ ಹೆಂಗೆ ಕಾಂಪನ್ಸೇಷನ್ ಮಾಡಬೇಕು, ಎಷ್ಟು ವರ್ಷ ಕಾಂಪನ್ಸೇಷನ್ ಮಾಡಬೇಕು, ಈಗ ಕಡಿಮೆ ಮಾಡೋದ್ರಿಂದ ಯಾವ ನಷ್ಟ ಆಗುತ್ತೆ, ಅದಕ್ಕೆ ಹೆಂಗೆ ಕಾಂಪನ್ಸೇಷನ್ ಮಾಡಬೇಕು, ಅದು ಸರ್ಕಾರಗಳು ಚರ್ಚೆ ಮಾಡ್ತವೆ. ಜನಸಾಮಾನ್ಯರಿಗೆ ಇದರಿಂದ ಅನುಕೂಲ ಆಗೋದಂತೂ ನಿಜ, ಅದು ಒಳ್ಳೆಯ ಬೆಳವಣಿಗೆ.
ಓಕೆ, ನಾನು ನಿಮ್ಮ ಹತ್ರ ಬರ್ತೀನಿ.
ತಡವಾಗಾದ್ರೂ ಮೋದಿ ಬುದ್ಧಿ ಬಂತು.
ಓಕೆ, ಇದು ರಾಜಕೀಯವಾಗಿ ನಾಯಕರುಗಳು ಹೇಗೆ ನೋಡ್ತಾ ಇದ್ದಾರೆ ಅಂತ. ನಮ್ಗಳಿಗೆ ಬೇಕಾಗಿರೋದು ಆರ್ಥಿಕ ತಜ್ಞರು ಇದನ್ನ ಹೇಗೆ ನೋಡ್ತಾರೆ, ಜನಸಾಮಾನ್ಯರಿಗೆ ಇದರಿಂದ ಹೇಗೆ ಅನುಕೂಲ ಆಗುತ್ತೆ ಅಂತ. ಈಗ ತಾನೇ ನಮ್ಮ ಜೊತೆಗೆ ಆರ್ಥಿಕ ತಜ್ಞರು PN Sridhar ಅವರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಈ ಇವತ್ತಿನಿಂದ ಆರಂಭ ಆಗಿರೋ ಈ GST 2.0 ಆರ್ಥಿಕ ತಜ್ಞರಾಗಿ ನೀವು ಹೇಗೆ ನೋಡ್ತೀರಿ ಸರ್?
ಯಾವಾಗಲೂ ಒಂದು ರೇಟ್, ಟ್ಯಾಕ್ಸೇಷನ್ ರೇಟ್ ಕಡಿಮೆ ಮಾಡಿದರೆ ಎಕ್ಸಿಸ್ಟಿಂಗ್ ಅಲ್ಲಿ ರೆವಿನ್ಯೂ ಸ್ವಲ್ಪ ಕಡಿಮೆ ಆಗುತ್ತೆ ಗೌರ್ಮೆಂಟ್ಗೆ. ಆದರೆ ಕಂಪ್ಲೈನ್ಸಸ್ ಇನ್ಕ್ರೀಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ನಾನು ಹೇಳಿದೆ ಅಂತೆ, ಸಪೋಸ್ ಒಂದು ಗೂಡ್ಸ್ ತೊಗೊಳಕ್ಕೆ ಹೋಗಿದರೆ ಅವ್ರ ಅಂಗಡಿಯವರು ಹೇಳ್ತಾರೆ, ಇಲ್ಲಿ 18% GST ಬರುತ್ತೆ ಅಂತ ಹೇಳ್ತಾರೆ. ಸೊ ಮನಿ ಎಷ್ಟು ಕೊಡಬೇಕು ಅದು ಜಾಸ್ತಿ ಇರುತ್ತೆ. ಸೊ ಅದು ಸ್ವಲ್ಪ ಕಡಿಮೆ ಆಗಿದರೆ 5% ಆಗಿದ್ದರೆ
ಕನ್ಸ್ಯೂಮರ್ಸ್ ಜಾಸ್ತಿ ಆಗ್ತಾರೆ ಅಂತ ಹೇಳ್ತಾ ಇದ್ದೀರಾ ನೀವೀಗ?
ಇಲ್ಲಲ್ಲ, ಅದು ಯಾಕಂತೆ ಈಗ ಮನಿ ಯಾರು ಗ್ರಾಹಕರು ಇದ್ದಾರೋ ಅವರ ಕೈಲೇ ದುಡ್ಡು ಜಾಸ್ತಿ ಬಂತು ಸ್ವಲ್ಪ to the extent of this goods ರೇಟಲ್ಲಿ ಏನು ಡಿಫ್ರೆನ್ಸ್ ಇಲ್ಲ.
ಉಳ್ಕೊಳ್ಳುತ್ತೆ savings.
100 ರುಪೀಸ್ ಗೂಡ್ಸ್ ಇದ್ದರೆ 100 ರುಪೀಸ್ ರೇಟ್ನೇ ಅದೇ. ಆದಮೇಲೆ 5% ಮಾಡಿದರೆ, ಮುಂಚೆ 18% ಇದ್ದರೆ ಅದು 12% ಅವ್ರ ಕಡಿಮೆ, ಅವ್ರ ಕ್ಯಾಶ್ ಅಷ್ಟು ಕಡಿಮೆ ಹೋಗುತ್ತೆ ಅವ್ರ ಕೈಯಲ್ಲಿಂದೆ. ಸೊ ಅವರು ಬೇರೆ ಯೂಸಲ್ಲಿ ಯೂಸ್ ಮಾಡೋಕ್ಕೆ ಅದಾಗತ್ತೆ. ಸೊ ಏನಾಗುತ್ತೆ, ಒಂದು ಡಿಮಾಂಡ್ ಕ್ರಿಯೇಟ್ ಆಗುತ್ತೆ. ಕ್ರಿಯೇಟ್ ಆಗಿದರೆ ಏನಾಗುತ್ತೆ, ಮಾರ್ಕೆಟ್ಲಿ ಗೂಡ್ಸ್ ಬರಬೇಕು, ಕರೆಸ್ಪಾಂಡಿಂಗ್ಲಿ ಪ್ರೊಡಕ್ಷನ್ ಆಗಬೇಕು, ಆಮೇಲೆ ಲೆಟೆಂಟ್ ಇದರ ಅಥವಾ ಇಂಪ್ಲಿಕೇಶನ್ಸ್, ಕ್ಯಾಸ್ಕೇಡಿಂಗ್ ಎಫೆಕ್ಟ್ ಅಂತ ಹೇಳ್ತಾರಲ್ವ, ಆ ಥರ ಅದು ಎಂಪ್ಲಾಯ್ಮೆಂಟಲ್ಲಿ ಜನರೇಟ್ ಆಗ್ಬೋದು. ಇಲ್ಲ ಲೇಟೆಂಟ್ ಇದು ಕಾಣಿಸೋದಿಲ್ಲ ಇಲ್ಲಿ. ಬಟ್ ಕಾಮನ್ ಮ್ಯಾನ್ಗೆ ಏನಾಗುತ್ತೆ, ಇದು this much initially state ಗೌರ್ಮೆಂಟ್ಸ್ಗೆ ಯಾವಕ್ಕೂ ಇದು tax volume will come down to start with. ಆದರೆ ಒಂದು ಕಂಪ್ಲೈನ್ಸ್ ಇನ್ಕ್ರೀಸ್ ಆಗಿದರೆ ಆಟೋಮೆಟಿಕ್ಕಾಗಿ ಇದಾಗತ್ತೆ. And more over the transactions ಎಲ್ಲ ಸರ್ಫೇಸ್ ಆಗುತ್ತೆ. ಏನೇ ವಿತೌಟ್ ಬಿಲ್ ಹೋಗೋ ಘಾಟ that all come down. ಯಾಕಂತ ಒಂದು ಅಂಗಡಿಯಲ್ಲಿ ಹೋಗಿ ಹೇಳಿದರೆ ಅವ್ರು ಹೇಳ್ತಾರೆ ಬಿಲ್ ಕೊಡಬೇಕಂತ, 18% ಕೊಡಬೇಕು ಸರ್ ಅಂತ ಹೇಳಿದ್ರೆ ಬಿಲ್ ಬೇಡಪ್ಪ ಅಟ್ಟೆ ಕೊಡು ಅಂತ ಹೇಳ್ತಾರೆ. ಇದು ಒಂದು ಹ್ಯೂಮನ್ ಸೈಕಾಲಜಿ ಅದು.
ಹೌದು.
So all those things will go in the oblivion slowly. People 5% ಕೊಡೋಕ್ಕೆ ಅವ್ರಿಗೂ ಇದೆಲ್ಲ ಜನತೆಗಳಿಗೂ ಅದು ವಿಚಾರ ಮಾಡಬೇಕು. ಯಾವುದು ಗೂಡ್ಸ್ ತೊಗೊಂಡಿದ್ರು ಅವರ ಕ್ಯಾಶ್ ಪೇಮೆಂಟ್ ಎಲ್ಲ ನಾವು ಡಿಜಿಟಲ್ ಪೇಮೆಂಟ್ ಮಾಡಬೇಕು. ಆ್ಯಂಡ್ ಇದು ಇನ್ಕ್ರೀಸ್ ಮಾಡಿದರೆ ಏನಾಗುತ್ತೆ, revenue will increase. Revenue increase ಆದಮೇಲೆ ಏನಾಗುತ್ತೆ, automatically rest of the industries will also grow in that part. So general upliftment of the economic activity will take place.
Okay, ಬರ್ತೀನಿ ಸರ್ ನಾನು ನಿಮ್ಮ ಹತ್ರ. ಜೇಕಬ್ ಕ್ರಾಸ್ಟ್ ಅವರಿದ್ದಾರೆ. ಸರ್, ನಾನು ಧ್ವನಿ ನಿಮ್ಗೆ ಕೇಳಿಸ್ತಾ ಇದೆ ಅನ್ಕೊಳ್ತೀನಿ. GST ತಜ್ಞರಾಗಿ ಇವತ್ತಿನಿಂದ ಏನು ಬೆಲೆಗಳು ಕಡಿಮೆ ಆಗ್ತಾ ಇದೆಯಲ್ಲ, ಅಂದ್ರೆ GST ಸ್ಲ್ಯಾಬ್ಗಳನ್ನು ಕಡಿಮೆ ಮಾಡಿರೋದು ಜನರಿಗೆ ಎಷ್ಟು ಅನುಕೂಲ ಆಗುತ್ತೆ, ತಜ್ಞರಾಗಿ ನೀವು ಇದನ್ನು ಹೇಗೆ ನೋಡ್ತೀರಿ ಸರ್?
ಖಂಡಿತವಾಗಿ ಇದು ದೇಶಪ್ರಿಯವಾದ ಒಂದು ಟ್ಯಾಕ್ಸ್ ಇದು. ಆವಾಗ ಶುರು ಮಾಡಿದಾಗ ಆವಾಗ ನಮ್ಮ ಹತ್ರ ಈ ಸೆಂಟ್ರಲ್ ಸ್ಟೇಟ್ಸ್ Central excise, commercial tax, entry tax, professional tax ಇದು ಕೂಡಿ ಎಲ್ಲಾ ಟ್ಯಾಕ್ಸ್ ಒಂದು ಏಳೆಂಟು ಟ್ಯಾಕ್ಸ್ ಗಳನ್ನ ಸಬ್ಸ್ಯೂಮ್ ಮಾಡಿ ಈ ಒಂದು GST ಅಂತ ತಗೊಂಬಂದಿರೋದು. ಅದು ಶುರು ಮಾಡಿದಾಗ 5%, 12%, 18%, 28% ಮಾಡಿದ್ರಲ್ಲ, ಅದು ಯಾಕೆ ಮಾಡಿದ್ರು ಅಂದ್ರೆ ಆವಾಗ ಸೆಂಟ್ರಲ್ ಎಕ್ಸೈಸ್ 18% ಇತ್ತು, ಕಮರ್ಷಿಯಲ್ ಟ್ಯಾಕ್ಸ್ 10% ಇತ್ತು, ಅದು ಕೂಡಿದ್ರೆ 28% ಆಯ್ತಲ್ಲ. Simple calculation. ಅಂದ್ರೆ ಮುಂಚೆ ನೀವು ಏನ್ ಕಟ್ತಾ ಇದ್ರು ಅಷ್ಟೇ ಕಟ್ತಾರೆ ಹಾಕಿದ್ರು. ಆದ್ರೆ ಆವಾಗ ಸರ್ಕಾರಕ್ಕೆ ಬೊಕ್ಕಸಕ್ಕೆ ಕರೆಕ್ಟ್ ಆಗಿ ರೆವೆನ್ಯೂ ಎಷ್ಟು ಬರ್ಬೋದು GST ಮಾಡಿದರೆ ಅಂದ್ಬಿಟ್ಟು ಅವ್ರಿಗೆ ಗೊತ್ತಿರ್ಲಿಲ್ಲ. ಯಾಕಂದ್ರೆ ಅದೊಂದು ಬಹಳ ಒಂದು ಸಂಶಯವಾದ ಒಂದು, ಯಾಕೆಂದ್ರೆ ಆವಾಗ GST number ಕೊಟ್ಟಿದಾಗ ಎಲ್ಲಾ ಟ್ಯಾಕ್ಸ್ ಪೇಯರ್ಸ್, ಸೆಂಟ್ರಲ್ ಎಕ್ಸೈಸ್ ಆಗ್ಲಿ, ಕಮರ್ಷಿಯಲ್ ಟ್ಯಾಕ್ಸ್ ಆಗ್ಲಿ, ಸರ್ವಿಸ್ ಟ್ಯಾಕ್ಸ್ ಕಟ್ಟುವವರಿಗೆ ಎಲ್ಲ ಸರ್ವಿಸ್ ನಂಬರ್ಸ್ ಕೊಟ್ಟಿರೋದು, GST number ಕೊಟ್ಟಿರೋದು 86,000 8 ವರ್ಷದಿಂದ, 5 ವರ್ಷದಿಂದ. ಆ 86,000 ನ ಆಮೇಲೆ ಕಂಬೈನ್ ಮಾಡ್ಬಿಟ್ಟು ಎಲ್ಲ ಈ